ನಮಸ್ಕಾರ, A nine News ಗೆ ಸ್ವಾಗತ. ನಾನು ಅಮೀನ್ ಶೇಖ್.
Aicc Human Rights ವತಿಯಿಂದ ಡಾಕ್ಟರ್ ಎಂ ಬಿ ಪಾಟೀಲ್ ಅವರ ಜನ್ಮದಿನ ಆಚರಣೆ. ವಿಜಯಪುರ ಜಿಲ್ಲಾ Aicc Human Rights ಜನಸಂಪರ್ಕ ಕಾರ್ಯಾಲಯದಲ್ಲಿ ರಾಜ್ಯ ಕಾರ್ಯಕಾರಿಣಿಯ ಸದಸ್ಯ ಮತ್ತು ವಿಜಯಪುರ, ಬಾಗಲಕೋಟ್, ಬೆಳಗಾವಿ, ಕಲಬುರಗಿ ಜಿಲ್ಲಾ ಉಸ್ತುವಾರಿ ಅಧ್ಯಕ್ಷರಾಗಿರುವ ಶಬೀರ್ ಅಹಮದ್ ಡಾಲಾಯ್ತ್ ಅವರ ನೇತೃತ್ವದಲ್ಲಿ ಆಧುನಿಕ ಭಗೀರಥ, ರಾಜ್ಯ ಬೃಹತ್ ಕೈಗಾರಿಕಾ ಮಂತ್ರಿ ಎಂ ಬಿ ಪಾಟೀಲ್ ಅವರ ಜನ್ಮದಿನವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಜಿಲ್ಲಾ ಲೀಗಲ್ ಕಮಿಟಿ ಅಧ್ಯಕ್ಷ ಆನಂದ ಕುಮಟ್ಗಿ, ಪ್ರಧಾನ ಕಾರ್ಯದರ್ಶಿ ಸೈಪನ್ ಮುಲ್ಕಡಾಂಗೆ, ಕಾರ್ಯದರ್ಶಿ ಮಹಮ್ಮದ್ ಗೌಸ್ ಅಗರ್ಖೇಡ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಾಜೇಶ್ವರಿ ಮಾಗಿ, ಖಜಾಂಚಿ ಹಮೀದ್ ಇನಾಮದಾರ್, ನಗರ ಉಪಾಧ್ಯಕ್ಷ ಹನೀಫ್ ಕಲಾದ್ಗಿ, ಖಾಜಾ ಮಮದಾಪುರ್, ನಾಸೀರ ಬೈಗನಹಳ್ಳಿ, ನೀಲಮ್ಮ ಹಂಚನಾಳ್, ವಿಜಯ್ ಜಾಧವ್, ರಂಜಿತ್ ಜಾಧವ್, ದತ್ತಾರಾಮ್, ಪ್ರತೀಕ್ಷಾ ಕಾವಿ, ರೇಣುಕಾ ಕಬಾಡಿ ಮುಂತಾದವರು ಉಪಸ್ಥಿತರಿದ್ದರು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.